ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಬದನೆಕಾಯಲ್ಲಿ ಹಸಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಹೌದು, ತುಂಬಾ ಚೆನ್ನಾಗಿರುತ್ತೆ ಮತ್ತು ಮುದ್ದೆಗಂತೂ ಇದು ಒಳ್ಳೆ ಕಾಂಬಿನೇಷನ್. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಹಸಿ ಗೊಜ್ಜು ಮಾಡೋದಕ್ಕೆ ನಾನಿಲ್ಲಿ 4 ಬದನೆಕಾಯಿ ತೊಗೊಂಡಿದ್ದೀನಿ. 4 ಬದನೆಕಾಯಿನ ಒಂದು ಸ್ವಲ್ಪ ಚುಚ್ಕೋಬೇಕು, ಯಾಕಂದರೆ ಒಳಗಡೆ ಬೇಯಬೇಕಲ್ವ ಅದಕ್ಕೆ. ಸೊ ಚುಚ್ಕೊಂಡು ಈ ರೀತಿ ನಾವು ಒಲೆ ಮೇಲೆ ಬೇಯಿಸ್ಕೋಬೇಕು. ಅದು ಯಾವ ರೀತಿ ಬೇಯುತ್ತೆ ಅಂದರೆ ಈ ಥರ ಕಪ್ಪಗಾಗಬೇಕು. ಸೊ ಈ ರೀತಿ 4 ಬದನೆಕಾಯಿನ ನಾನು ಸುಟ್ಕೋತಾ ಇದ್ದೀನಿ. ನೋಡಿ, ಈ ಥರ ನಾವು ಆವಾಗ ಆವಾಗ ತಿರುಗಿಸ್ತಾ ಇರಬೇಕು, ಯಾಕಂದರೆ ಅದು ಎಲ್ಲ ಕಡೆಯೂ ಬೇಯಬೇಕಲ್ವ. ಸೊ ಹಾಗಾಗಿ ಈ ರೀತಿ ಎಲ್ಲ ಕಡೆ ತಿರುಗಿಸ್ಕೋಬೇಕು. ಸೊ ಇದೇ ರೀತಿ ಎಲ್ಲ ಬದನೆಕಾಯಿನೂ ನಾವು ಇದೇ ರೀತಿ ಬೆಂದಾದಮೇಲೆ ನೋಡಿ ಈ ಥರ ಕಂಪ್ಲೀಟಾಗಿ ಬೇಯಬೇಕು. ಇವಾಗ ಬೆಂದಿದೆ. ಇದನ್ನು ನಾನೊಂದು ಸೆಪ್ರೇಟ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ ಎಲ್ಲ ಬದನೆಕಾಯಿನೂ. ಈ ರೀತಿ ಒಂದೊಂದಾಗಿ ನೋಡಿಕೊಂಡು ಹಾಕೋಬೇಕು. ಸೊ ಇವಾಗ 4 ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ನಾವು ಇನ್ನೊಂದು ಬೌಲ್ಗೆ ನೀರು ಹಾಕ್ಕೊಂಡು ನಾವು ಏನು ಬೆಂದಿರುತ್ತೆ ಮೇಲೆ ಆ ಸಿಪ್ಪೆನೆಲ್ಲ ತೆಗಿಬೇಕು. ಮತ್ತು ಒಳಗಡೆ ಒಂದು ಸತಿ ಚೆನ್ನಾಗಿ ಚೆಕ್ ಮಾಡ್ಕೋಬೇಕು. ಕೆಲವೊಂದು ಸತಿ ಬದನೆಕಾಯಿ ಮೇಲೆ ಚೆನ್ನಾಗಿದ್ರೂ ಕೂಡ ಒಳಗಡೆ ಏನಾದರೂ ಹುಳ ಬಂದಿರ್ಬೋದು. ಸೊ ಹಾಗಾಗಿ ಈ ರೀತಿ ನೀರಲ್ಲಿ ನಾವು ಒಂದು ಸತಿ ಚೆಕ್ ಮಾಡಿಕೊಂಡು ಬಿಡಿಸ್ಕೋಬೇಕು ಬದನೆಕಾಯಿನ. ಸೊ ಬಿಡಿಸ್ಕೊಂಡು ಈ ಥರ ಎಲ್ಲ ಆದಮೇಲೆ ನೋಡ್ಕೋಬೇಕು ಇನ್ನೊಂದು ಸಲ. ಅದಾದಮೇಲೆ ಇನ್ನೊಂದು ಸೆಪ್ರೇಟಾಗಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ನೋಡಿ, ಇವಾಗ ಎಲ್ಲ ಬದನೆಕಾಯಿನೂ ಹಾಕ್ಕೊಂಡಿದ್ದೀನಿ. ಇವಾಗ ಆದಮೇಲೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಂದರೆ ಹುಣಸೆಹಣ್ಣು ರಸ. ಸೊ ಹುಣಸೆಹಣ್ಣು ರಸನ ಒಂದು ಸ್ವಲ್ಪ ಅಷ್ಟು ತೊಗೊಂಡು ನಾವು ಅದನ್ನು ಜೂಕಿ ಸ್ವಲ್ಪ ನೀರನ್ನ ಹಾಕೋಬೇಕು ಈ ಬದನೆಕಾಯಿ ಒಳಗೆ. ನೋಡಿ, ಈ ಥರ ಕಲಿಸ್ಕೋಬೇಕು. ಅದಾದಮೇಲೆ ಹಸಿ ಗೊಜ್ಜಿಗೆ ನಾನು ಇಲ್ಲಿ ಏನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿ ಮೆಣಸಿಕಾಯಿ. ಇದನ್ನು ಒಂದೊಂದಾಗಿ ನಾವಿವಾಗ ಏನು ಬದನೆಕಾಯಿ ಮತ್ತು ಹುಣಸೆಹಣ್ಣು ರಸ ಹಾಕ್ಕೊಂಡಿದ್ದೀವಿ ಅದಕ್ಕೆ ಹಾಕ್ಕೋಬೇಕು. ಇಲ್ಲಿ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಮಾತ್ರ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಮಿಕ್ಕಿದ್ದೆಲ್ಲ ನಾನು ಒಗ್ಗರಣೆ ಹಾಕ್ಕೋತೀನಿ. ಸೊ ಒಗ್ಗರಣೆಗೆ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಇದು ಸಿಡಿದಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ.
ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ. ಸೊ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ಗೊಜ್ಜಿಗೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದಕ್ಕೆ ನಾವು ಬೇರೆ ಯಾವುದೇ ರೀತಿ ಮಸಾಲೆ ಹಾಕ್ಕೊಳ್ದೇ ಇರೋದ್ರಿಂದ ಒಗ್ಗರಣೆನ ನಾವು ಚೆನ್ನಾಗಿ ಕುಟ್ಕೋಬೇಕು ಇದಕ್ಕೆ. ಸೊ ಇವಾಗ ಒಗ್ಗರಣೆ ಆಗಿದೆ, ಇದನ್ನು ಆಫ್ ಮಾಡಿ ನಾವಿಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಏನು ಹಾಕ್ಕೊಂಡಿದ್ದೀವಿ ಅದಕ್ಕೆ ಹಾಕೋತಾ ಇದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ನಿಮ್ಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಅಷ್ಟು ಹಾಕ್ಕೋಬೇಕು. ಮತ್ತು ಖಾರಕ್ಕೆ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಸೊ ಇದೆಲ್ಲ ಹಾಕಾದ್ಮೇಲೆ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಸಿ ಗೊಜ್ಜನ್ನ ಚೆನ್ನಾಗಿ ಕಲಿಸ್ಕೋಬೇಕು, ಯಾಕಂದರೆ ನಾವು ಬದನೆಕಾಯಿ ತೆಗೆದು ಹಾಕಿರ್ತೀವಿ. ಸೊ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಜೊತೆ ಚೆನ್ನಾಗಿ ಕಲಸೋದ್ರಿಂದ ಆ ಟೇಸ್ಟ್ ಎಲ್ಲ ಬಿಡುತ್ತೆ. ಸೊ ಹಾಗಾಗಿ ಕಲಿಸ್ಕೋಬೇಕು. ಅದಾದಮೇಲೆ ನಾವೇನು ಒಗ್ಗರಣೆ ಮಾಡಿಟ್ಕೊಂಡಿರ್ತೀವಿ ಅದನ್ನು ಆ ಹಸಿ ಗೊಜ್ಜಿಗೆ ಹಾಕ್ಕೋಬೇಕು. ಮತ್ತು ಕಾಯಿ ತುರಿ, ಇದು ಮೇನ್ ಇಂಗ್ರೀಡಿಯೆಂಟ್. ಇದನ್ನು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಾಯಿ ತುರಿನ ತಪ್ಪದೆ ಹಾಕ್ಕೊಳ್ಳಿ ಹಸಿ ಗೊಜ್ಜಿಗೆ. ಸೊ ಕಾಯಿ ತುರಿ ಎಲ್ಲ ಹಾಕ್ಕೊಂಡ್ಮೇಲೆ ಆ ಒಗ್ಗರಣೆ ಏನು ಹಾಕಿರ್ತೀವಿ ಅದ್ರ ಜೊತೆ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಫೈನಲಾಗಿ ನಮ್ಮ ಹಸಿ ಗೊಜ್ಜು ಬದನೆಕಾಯ್ದು ರೆಡಿಯಾಗಿದೆ. ತುಂಬಾ ಸಿಂಪಲ್, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರಾಗಿರುತ್ತೆ. ಸೊ ಈಗ ಸರ್ವ್ ಮಾಡೋಣ.
ರಾಣಿ ಗೊಜ್ಜು.
ಸೊ ಬಿಸಿ ಮುದ್ದೆ ಬದನೆಕಾಯಿ ಹಸಿ ಗೊಜ್ಜು ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಇನ್ನು ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಇದೆಲ್ಲ ನಮ್ಮ ಮಂಡ್ಯ ಸೈಡು ಮತ್ತು ಮೈಸೂರು ಕಡೆ ಮಾಡ್ತಾರೆ ಆಲ್ಮೋಸ್ಟು. ಸೊ ತುಪ್ಪದ ಜೊತೆ ಅಂತೂ ಸಕ್ಕತ್ತಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you.